ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಇ ಪಿ ಎಫ್ ಒ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಇ ಪಿ ಎಫ್ ಒ ಪಿಂಚಣಿದಾರರು ಪ್ರತಿಯೊಬ್ಬರಿಗೂ ಒಂದು ಭರ್ಜರಿ ಸಿಹಿ ಸುದ್ದಿ ತಂದಿದ್ದೀನಿ. ಪಿಂಚಣಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ನೀಡಿರುವಂಥ ಐತಿಹಾಸಿಕ ತೀರ್ಪು ಪ್ರತಿಯೊಬ್ಬರಿಗೂ ಪಿಂಚಣಿ ಸಿಗುವಂಥ ಐತಿಹಾಸಿಕ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರಿ ಇರ್ಬೋದು ಅಥವಾ ಯಾವುದೇ ನೌಕರಿ ಇರ್ಬೋದು, ಇಪ್ಪತ್ತು ಮೂವತ್ತು ನಲವತ್ತು ವರ್ಷಗಟ್ಟಲೆ ಈ ದೇಶ ನಿರ್ಮಾಣಕ್ಕಾಗಿ ಸಾರ್ವಜನಿಕರ ಸೇವೆಯನ್ನು ಮಾಡಿ ಕೆಲಸ ಮಾಡ್ತಾ ಇರ್ತೀವಿ. ನಾವು ನಿವೃತ್ತರಾದ ನಂತರ ನಮಗೊಂದು ಜೀವನದ ಭದ್ರತೆ ಬೇಕು, ಆರ್ಥಿಕ ಭದ್ರತೆ ಬೇಕು, ನಿವೃತ್ತಿ ಜೀವನ ಚೆನ್ನಾಗಿರಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಕೆಲವೊಂದು ನೌಕರರಿಗೆ ಪಿಂಚಣಿ ಸಿಗತ್ತೆ, ಕೆಲವರಿಗೆ ಸಿಗೋದಿಲ್ಲ. ಪಿಂಚಣಿ ಕೊಡೋ ವಿಚಾರದಲ್ಲಿ ಸರ್ಕಾರ ಹಾಗೂ ಕೆಲವು ಅಧಿಕಾರಿಗಳು ಸತಾಯಿಸುವಂಥ ಪ್ರಮೇಯಗಳನ್ನು ತಾವು ನೋಡಿದ್ದೀರಿ. ಇಂತಹ ಎಲ್ಲ ಸಮಸ್ಯೆಗಳಿಗೆ, ಪಿಂಚಣಿ ಸಮಸ್ಯೆಗಳಿಗೆ ಒಂದು ಶಾಶ್ವತ ಪರಿಹಾರ ಸಿಗುವಂಥ ಒಂದು ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನು ಈ ದಿನ ನೀಡಿದೆ. ಸುಪ್ರೀಂ ಕೋರ್ಟ್ ನೀಡಿರುವ ಈ ಐತಿಹಾಸಿಕ ತೀರ್ಪು ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ನೌಕರರಿಗೆ, ಪಿಂಚಣಿದಾರರಿಗೆ ವರದಾನವಾಗುವಂತಹ ಮಾಹಿತಿ ಅಂತಲೇ ನಾವು ಹೇಳ್ಬೋದು. ಪಿಂಚಣಿ ನೌಕರನ ಹಕ್ಕು, ಭಿಕ್ಷೆಯಲ್ಲ, ಪಿಂಚಣಿ ನೀಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನು ನೀಡಿದೆ. ನೌಕರನಿಗೆ ನಿವೃತ್ತಿಯ ನಂತರ ಸಿಗಬೇಕಾದಂಥ ಪಿಂಚಣಿ ಯಾರ ಕೊಡುಗೆಯೂ ಅಲ್ಲ, ಭಿಕ್ಷೆಯೂ ಅಲ್ಲ, ಅದು ನೌಕರನಿಗೆ ನ್ಯಾಯಯುತವಾಗಿ ಸಿಗಬೇಕಾದ ಹಣ, ಅದನ್ನು ತಕ್ಷಣ ಕೊಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಋಷಿಕೇಶ್ ರಾವ್ ಹಾಗೂ ಪ್ರಸನ್ನಕುಮಾರ್ ರವರನ್ನ ಒಳಗೊಂಡ ವಿಭಾಗೀಯ ಪೀಠ ಈ ಐತಿಹಾಸಿಕ ತೀರ್ಪು ನೀಡಿ ನೌಕರನಿಗೆ ಪಿಂಚಣಿ ನೀಡಬೇಕು ಅಂತ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಯಾವುದೇ ಒಬ್ಬ ಸರ್ಕಾರಿ ನೌಕರನಿಗೆ ಪಿಂಚಣಿಗೆ ಅರ್ಹವಾದ ಹುದ್ದೆಯಲ್ಲಿ ಆತ ಕೆಲಸ ಮಾಡ್ತಾ ಇದ್ದರೆ ಆತ ಪಿಂಚಣಿ ಪಡೆಯಲು ಯೋಗ್ಯನಾಗಿರ್ತಾನೆ. ಹಾಗಾಗಿ ಆತನಿಗೆ ಪಿಂಚಣಿ ಕೊಡಬೇಕು. ಪಿಂಚಣಿಗೆ ಅರ್ಹವಲ್ಲದ ಹುದ್ದೆಯಲ್ಲಿ ಇದ್ದರೆ ಅವರು ಪಿಂಚಣಿ ಕೇಳುವುದು ತಪ್ಪು, ಅವರಿಗೆ ಪಿಂಚಣಿ ಕೊಡುವುದು ಬೇಡ ಅಂತ ಹೇಳಿದೆ. ಈ ನಿಯಮದಲ್ಲಿ ಪಿಂಚಣಿ ಪಡೆಯೋ ಅರ್ಹತೆ ಇರುವಂಥ ಪ್ರತಿಯೊಬ್ಬ ನೌಕರನಿಗೆ ನಿವೃತ್ತಿಯ ನಂತರ ನೌಕರನಿಗೆ ಆರ್ಥಿಕ ಭದ್ರತೆ ಒದಗಿಸುವ ಉದ್ದೇಶಕ್ಕಾಗಿ ಸರ್ಕಾರ ಪಿಂಚಣಿಯನ್ನು ನೀಡಬೇಕು, ಪಿಂಚಣಿ ಭದ್ರತೆಯನ್ನು ನೀಡಬೇಕು. ನಿವೃತ್ತಿಯ ನಂತರ ನೌಕರರು ಪಿಂಚಣಿಯ ಹಣದಲ್ಲಿಯೇ ಜೀವನ ನಡೆಸ್ತಾ ಇರ್ತಾರೆ. ಪಿಂಚಣಿ ಸರ್ಕಾರ ಹಾಗೂ ಯಾರ ಉದಾರ ಕೊಡುಗೆ ಅಲ್ಲ, ಅದು ನೌಕರನ ನ್ಯಾಯಯುತವಾದ ಹಣ. ಪಿಂಚಣಿ ನೀಡುವ ವಿಚಾರದಲ್ಲಿ ಯಾವುದೇ ತಾರತಮ್ಯವನ್ನು ಮಾಡಬಾರದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ಐತಿಹಾಸಿಕ ತೀರ್ಪಿನಿಂದಾಗಿ ಈ ಐತಿಹಾಸಿಕ ತೀರ್ಪು ನೀಡಿದೆ. ಉತ್ತರ ಪ್ರದೇಶದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹಾಗೂ ಉತ್ತರ ಪ್ರದೇಶ ರಾಜ್ಯ ಪ್ರಕರಣದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ವರದಾನವಾಗುವಂತಹ ತೀರ್ಪು ಅಂತ ಹೇಳ್ಬೋದು. ಪಿಂಚಣಿ ಅನ್ನೋದು ಸರ್ಕಾರಿ ನೌಕರರಿರ್ಬೋದು, ಯಾವುದೇ ನೌಕರರಿರ್ಬೋದು, ಅವರ ಹಕ್ಕು. ದೇಶಕ್ಕಾಗಿ, ಸಾರ್ವಜನಿಕರ ಸೇವೆಗಾಗಿ, ಪ್ರತಿಯೊಬ್ಬರಿಗೂ ಕೆಲಸ ಮಾಡೋ ಉದ್ದೇಶಕ್ಕಾಗಿ ಹಗಲು ರಾತ್ರಿ ಅನ್ನದೇ ತನ್ನ ಕುಟುಂಬವನ್ನು ಬಿಟ್ಟು ಕೆಲಸ ಮಾಡುವಂಥ ಸರ್ಕಾರಿ ನೌಕರರಿರ್ಬೋದು, ಇತರೆ ನೌಕರರಿರ್ಬೋದು, ಅವರಿಗೆ ರಿಟೈರ್ಡ್ ಆದ ನಂತರ ಅವರ ಆರೋಗ್ಯ, ಪಾಲನೆ ಪೋಷಣೆ ವಿಚಾರದಲ್ಲಿ ಆರ್ಥಿಕ ಭದ್ರತೆ ಅವಶ್ಯಕತೆ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ನೌಕರರಿಗೂ ಪಿಂಚಣಿ ಕೊಡಲೇಬೇಕು. ಪಿಂಚಣಿ ನಮ್ಮ ಹಕ್ಕು. ನಿವೃತ್ತಿಯ ಸಮಯದಲ್ಲಿ ನಮ್ಮ ಆರೋಗ್ಯ ಸುಧಾರಣೆ ಉದ್ದೇಶಕ್ಕಾಗಿ, ಆರೋಗ್ಯದ ಚಿಕಿತ್ಸೆ ವಿಚಾರದಾಗಿ ರಿಟೈರ್ಮೆಂಟ್ ಆದ ಪ್ರತಿಯೊಬ್ಬ ನೌಕರರಿಗೂ ಕೂಡ ಪಿಂಚಣಿಯ ಅವಶ್ಯಕತೆ ಇದ್ದೇ ಇರುತ್ತೆ. ರಿಟೈರ್ಮೆಂಟ್ ಜೀವನ ಚೆನ್ನಾಗಿ ನಡೆಸಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಪಿಂಚಣಿ ಕೇಳ್ತೀವಿ. ಈ ಪಿಂಚಣಿಯಲ್ಲಿ ಇಂಪಾರ್ಟೆಂಟಾಗಿ ನಾವು ಬರೋದು ದಶಕಗಳ ಹೋರಾಟದ ಫಲ. ಎನ್ ಪಿ ಎಸ್ ಎಂಬ ಭೂತವನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಬೇಕು. ಎಲ್ಲ ಎನ್ ಪಿ ಎಸ್ ನೌಕರರಿಗೂ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರಬೇಕು ಅಂತ ಹೇಳಿ ಎನ್ ಪಿ ಎಸ್ ನೌಕರರು ಹಲವಾರು ದಶಕಗಳಿಂದ ಹೋರಾಟವನ್ನು ಮಾಡಿಸ್ತಾ ಇದ್ದಾರೆ. ಸರ್ಕಾರ ಇದುವರೆಗೆ ಎನ್ ಪಿ ಎಸ್ ನೌಕರರ ಬೇಡಿಕೆಯನ್ನು ಈಡೇರಿಸಿಲ್ಲ. ತಕ್ಷಣ ಸರ್ಕಾರ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಿ ಪ್ರತಿಯೊಬ್ಬ ನೌಕರರಿಗೂ ಕೂಡ ನಿಶ್ಚಿತ ಪಿಂಚಣಿ ವ್ಯವಸ್ಥೆ ಮಾಡಬೇಕು. ಇದು ಸಂವಿಧಾನಬದ್ಧವಾಗಿದೆ. ಮಾನ್ಯ ನ್ಯಾಯಾಲಯಗಳ ಆದೇಶವನ್ನು ಪರಿಗಣಿಸಿ ನೌಕರನ ವಿಚಾರದಲ್ಲಿ ಯಾವುದೇ ಭೇದ ಭಾವ ಮಾಡ್ದೇ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಬೇಕು. ಎನ್ ಪಿ ಎಸ್ ತಕ್ಷಣ ರದ್ದಾಗಿ ಒ ಪಿ ಎಸ್ ಜಾರಿ ಆಗಬೇಕು ಅಂತ ಈ ಮೂಲಕ ಸರ್ಕಾರದಲ್ಲಿ ಕೇಳ್ಕೊಳ್ತೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಪಿಂಚಣಿ ಪಡೆಯುವುದು ಅವರ ಹಕ್ಕು. ಮಾನ್ಯ ಸುಪ್ರೀಂ ಕೋರ್ಟ್ ಹೇಳಿರುವ ಆದೇಶದ ಪ್ರಕಾರ ಇದು ಸರ್ಕಾರ ಕೊಡುವಂಥ ಭಿಕ್ಷೆ ಅಲ್ಲ, ಅದು ನೌಕರನ ಹಕ್ಕು. ಹಾಗಾಗಿ ಎನ್ ಪಿ ಎಸ್ ಎಂಬ ಭೂತ ರದ್ದಾಗಿ ಒ ಪಿ ಎಸ್ ಜಾರಿ ಆಗಬೇಕು. ಜಾರಿಯಾಗಿ ಪ್ರತಿಯೊಬ್ಬ ಪಿಂಚಣಿದಾರರಿಗೆ ನಿಶ್ಚಿತ ಪಿಂಚಣಿ ಸಿಗುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಮಾಡಬೇಕು. ಅದೇ ರೀತಿ ನೌಕರರ ಆರೋಗ್ಯ ಚಿಕಿತ್ಸೆಗಾಗಿ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿ ಮಾಡಬೇಕು ಹಾಗೂ ಮಾನ್ಯ ನ್ಯಾಯಾಲಯ ನೀಡಿರುವ ಐತಿಹಾಸಿಕ ತೀರ್ಪನ್ನು ಇಂಪ್ಲಿಮೆಂಟ್ ಮಾಡಿ ಪ್ರತಿಯೊಬ್ಬ ನಿವೃತ್ತ ನೌಕರರಿಗೂ ಕೂಡ ಪಿಂಚಣಿ ಭಾಗ್ಯವನ್ನು ಕರುಣಿಸಬೇಕು ಅಂತ ಕೇಳ್ಕೊಂತ, ನಿವೃತ್ತ ನೌಕರರು ಪಿಂಚಣಿದಾರರ ಆರೋಗ್ಯದ ಹಿತದೃಷ್ಟಿಯಿಂದ, ಅವರ ಚಿಕಿತ್ಸೆ ಹಿತದೃಷ್ಟಿಯಿಂದ ಅವರಿಗೆ ನಿಶ್ಚಿತ ಪಿಂಚಣಿಯ ಅವಶ್ಯಕತೆ ಇದೆ. ದಯಮಾಡಿ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡುವಂಥ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು. ಅದ್ರ ಜೊತೆಯಲ್ಲಿ ಇ ಪಿ ಎಫ್ ಒ ಪಿಂಚಣಿದಾರರಿಗೆ ಐನೂರು, ಸಾವಿರ, ಒಂದೂವರೆ ಸಾವಿರ ಪಿಂಚಣಿ ತಗೊಂಡು ಸಾಮಾಜಿಕ ಭದ್ರತಾ ಕಾರ್ಯಕ್ರಮಕ್ಕಿಂತ ಕಡಿಮೆ ಪಿಂಚಣಿ ಸಿಗ್ತಾ ಇದೆ. ಆ ಪಿಂಚಣಿ ಹೆಚ್ಚಳ ಮಾಡಿ ಕನಿಷ್ಠ ಪಿಂಚಣಿಯನ್ನು ಕೇಂದ್ರ ಸರ್ಕಾರ ನಿಗದಿ ಮಾಡಿ ನಿವೃತ್ತ ನೌಕರರು, ಪಿಂಚಣಿದಾರರು, ಇ ಪಿ ಎಫ್ ಒ ಪಿಂಚಣಿದಾರರ ಬಾಳಿಗೆ ವರದಾನವಾಗುವಂತಹ ಕೆಲಸವನ್ನು ಸರ್ಕಾರ ಮಾಡಿ ನಿವೃತ್ತ ನೌಕರರಿಗೆ ಆರ್ಥಿಕ ಭದ್ರತೆಯನ್ನು ಕೊಟ್ಟು ಅವರನ್ನು ಗೌರವದಿಂದ ಕಾಣುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು. ಅವರೆಲ್ಲರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಹಾಗಾಗಿ ನಿವೃತ್ತ ನೌಕರರು, ಪಿಂಚಣಿದಾರರು ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳೋಕ್ಕೆ ನಾವು ಯಾವತ್ತೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ದಯಮಾಡಿ ಈ ಮಾಹಿತಿಯನ್ನು ತಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಪಿಂಚಣಿ ಸಿಗಲೇಬೇಕು. ಪಿಂಚಣಿ ಭಿಕ್ಷೆಯಲ್ಲ, ನಮ್ಮೆಲ್ಲರ ಹಕ್ಕು ಅಂತ ಹೇಳುತ್ತಾ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.